ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾವು ಹಿಂದಿನ ತರಗತಿಯಲ್ಲಿ ಏಯ್ಟ್ ಸ್ಟ್ಯಾಂಡರ್ಡ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಹನ್ನೊಂದು ಪಾಠಗಳನ್ನು ನೋಡ್ತಾ ಬಂದಿದ್ದೀವಿ. ಇದು ಹನ್ನೆರಡನೇ ಅಧ್ಯಾಯ ಆಗಿರುತ್ತೆ. ಇದು T E T, G P S T R, H S T R ಅಷ್ಟೇ ಅಲ್ಲದೆ ಸ್ಟೇಟ್ ಗೌರ್ಮೆಂಟ್ನ ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಇದು ಪ್ರಸ್ತುತ ಪರಿಷ್ಕೃತ ಪಠ್ಯಪುಸ್ತಕ ಆಧಾರಿತವಾಗಿರುವಂಥ ಪಾಠವಾಗಿರುತ್ತೆ. ಮೊದಲನೇದಾಗಿ ಅಧ್ಯಾಯ ಹನ್ನೆರಡು, ಕೆಲವು ನೈಸರ್ಗಿಕ ವಿದ್ಯಮಾನಗಳು. ಮೊದಲನೇದಾಗಿ ನಾವು ಏನು ನೋಡ್ಕೋಬೇಕಪ್ಪ ಅಂದರೆ ನೈಸರ್ಗಿಕ ವಿದ್ಯಮಾನ ಅಂದರೆ ಏನು ಅನ್ನೋದ್ರ ಬಗ್ಗೆ ನೋಡ್ಕೋಬೇಕು. ನೈಸರ್ಗಿಕ ವಿದ್ಯಮಾನ ಅಂದರೆ ಏನಪ್ಪ ಅಂದರೆ ಮಾನವನ ಹಸ್ತಕ್ಷೇಪವಿಲ್ಲದೆ ಪ್ರಕೃತಿಯಲ್ಲಿ ಸಂಭವಿಸುವ ವಿದ್ಯಮಾನಗಳೇ ನೈಸರ್ಗಿಕ ವಿದ್ಯಮಾನಗಳು. ನೋಡಿ, ಈ ವಿದ್ಯಮಾನಗಳು ಏನು ನೈಸರ್ಗಿಕವಾಗಿ ನಿಸರ್ಗದಲ್ಲಿ ಸಂಭವಿಸ್ತವಲ್ಲ, ಆ ವಿದ್ಯಮಾನದಲ್ಲಿ ಯಾವುದೇ ಮಾನವನ ಹಸ್ತಕ್ಷೇಪ ಇರುವುದಿಲ್ಲ. ಇಂಥ ವಿದ್ಯಮಾನಗಳಿಗೆ ಏನಂತ ಕರಿತೀವಿ ನಾವು? ನೈಸರ್ಗಿಕ ವಿದ್ಯಮಾನಗಳು ಅಂತ ಕರಿತೀವಿ. ಉದಾಹರಣೆಗೆ ನೋಡ್ತಾ ಬರೋದಾದರೆ ಮಳೆ, ಗುಡುಗು, ಮಿಂಚು, ಭೂಕಂಪಗಳು, ಜ್ವಾಲಾಮುಖಿ ಸ್ಫೋಟಗಳು, ಸುನಾಮಿ ಮತ್ತು ಚಂಡಮಾರುತ ಇವೆಲ್ಲವುಗಳು ಸಂಭವಿಸ ಸಂಭವಿಸಬೇಕಪ್ಪ ಅಂದರೆ ಯಾವುದೇ ಮಾನವನ ಹಸ್ತಕ್ಷೇಪ ಇರಲ್ಲ. ಇವೇನ ಯಾವ ರೀತಿ ಇರುತ್ತೆ? ನೈಸರ್ಗಿಕವಾಗಿ ನೈಸರ್ಗಿಕವಾಗಿ ಏನಾಗುತ್ತೆ? ಪ್ರಕೃತಿ ವಿಕೋಪದಿಂದ ಉಂಟಾಗುವಂಥ ಕೆಲವೊಂದಿಷ್ಟು ವಿದ್ಯಮಾನಗಳಾಗಿವೆ. ಆ ಪ ಪ್ರಕೃತಿ ವಿಕೋಪದಿಂದ ಉಂಟಾಗುವಂಥ ವಿದ್ಯಮಾನಗಳೇನಪ್ಪ ಅಂದರೆ, ಈಗ ಅತಿ ಹೆಚ್ಚು ಮಳೆ ಆಯ್ತಪ್ಪ ಅಂದರೆ ಏನಾಗುತ್ತೆ? ಕೆಲವೊಂದು ಟೈಮ್ನಲ್ಲಿ ಪ್ರವಾಹ ಉಂಟಾಗುತ್ತೆ. ನೆಕ್ಸ್ಟ್ ಗುಡುಗು ಮಿಂಚು ಸಹಿತ ಮಳೆ ಬಂದಾಗ ಏನಾಗುತ್ತೆ? ಮಾನವನಿಗೆ ಹಾನಿಯಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಭೂಕಂಪಗಳು ಉಂಟಾದಾಗ ಅತಿ ಹೆಚ್ಚಾದ ಹಾನಿ ಉಂಟಾಗುತ್ತೆ. ಜ್ವಾಲಾಮುಖಿ, ಸುನಾಮಿ, ಚಂಡಮಾರುತ ಇವೆಲ್ಲವೂ ಕೂಡ ಮಾನವನಿಗೆ ಹಾನಿ ಉಂಟು ಮಾಡುವಂಥ ಕೆಲವೊಂದಿಷ್ಟು ನೈಸರ್ಗಿಕ ವಿದ್ಯಮಾನಗಳು. ಮೊದಲನೇದಾಗಿ ನಾವು ಮಿಂಚು ಅನ್ನೋದ್ರ ಬಗ್ಗೆ ನೋಡ್ತಾ ಬರೋಣ. ಈ ಪಾಠದಲ್ಲಿ ನಾವು ಎರಡೇ ಎರಡು ನೈಸರ್ಗಿಕ ವಿದ್ಯಮಾನಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ. ಒಂದು ಮಿಂಚು, ಇನ್ನೊಂದು ಭೂಕಂಪ. ಒಂದು ಮಿಂಚು, ಇನ್ನೊಂದು ಭೂಕಂಪ. ಹಾಗಾದರೆ ಮಿಂಚು ಅಂದರೆ ಏನು ಮತ್ತು ಮಿಂಚು ಯಾವ ರೀತಿ ಉಂಟಾಗುತ್ತೆ ಅಂತ ನೋಡ್ತಾ ಬರೋದಾದರೆ, ಮಿಂಚು ಮೋಡಗಳಲ್ಲಿ ಸಂಗ್ರಹವಾಗುವ ವಿದ್ಯುದ್ದಾವೇಶಗಳಿಂದಾಗಿ ಮಿಂಚು ಉಂಟಾಗುತ್ತೆ. ನೋಡಿ, ಮೋಡಗಳಲ್ಲಿ ವಿದ್ಯುದ್ದಾವೇಶಗಳು ಇರ್ತವು. ಆ ವಿದ್ಯುದ್ದಾವೇಶಗಳಿಂದ ಏನಾಗ್ತವು? ಮಿಂಚು ಉಂಟಾತೈತಿ. ಹಾಗಾದರೆ ಮೊದಲನೇದಾಗಿ ನಾವು ಇಲ್ಲಿ ಒಂದು ಕ್ವಶನ್ ಇದೆ. ಈ ಕ್ವಶನನ್ನು ಹಲವು ಬಾರಿ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಲಾಗಿದೆ. ಏನಪ್ಪ ಅಂದರೆ, ಗುಡುಗು ಮತ್ತು ಮಿಂಚು ಒಂಬಲ್ ಒಮ್ಮೆಲೆ ಸಂಭವಿಸುತ್ತವೆ. ನೋಡಿ, ಗುಡುಗು ಮತ್ತು ಮಿಂಚು ಏನಾಗ್ತವು? ಒಂದೇ ಟೈಮ್ನಲ್ಲಿ ಸಂಭವಿಸ್ತವು. ಆದರೂ ಕೂಡ ಮಿಂಚು ಕಾಣಿಸಿದ ನಂತರ ಗುಡುಗಿನ ಶಬ್ದ ಕೇಳಿಸಲು ಕಾರಣ ಏನು? ನೋಡಿ, ಗುಡುಗು ಮಿಂಚು ಒಂದೇ ಟೈಮ್ನಲ್ಲಿ ಸಂಭವಿಸಿದ್ರು ಕೂಡ ಫಸ್ಟ್ ಏನು ಕಾಣ್ತೈತಿ ನಮ್ಗೆ? ಮಿಂಚು ಕಾಣ್ತೈತಿ. ಆದರ ನಂತರ ಗುಡುಗಿನ ಶಬ್ದ ಕೇಳಿಸ್ತೈತಿ. ಇದಕ್ಕೆ ಕಾರಣ ಏನಂತೇಳಿ ಹಲವು ಬಾರಿ ಎಕ್ಸಾಮ್ಗಳಲ್ಲಿ ಕೇಳಲಾಗಿದೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಅವುಗಳ ವೇಗ, ಯಾವುಗಳ ವೇಗಪ್ಪ ಅಂದರೆ ಬೆಳಕಿನ ವೇಗವು ಶಬ್ದದ ವೇಗಕ್ಕಿಂತ ಹೆಚ್ಚಿರುವುದು. ಬೆಳಕಿನ ವೇಗ ಏನಿರ್ತೈತಿ? ಶಬ್ದದ ವೇಗಕ್ಕಿಂತ ಹೆಚ್ಚಿರ್ತೈತಿ. ನಾವು ಹಾಗಾದರೆ ಬೆಳಕಿನ ವೇಗ ಎಷ್ಟೈತಪ್ಪ ಅಂದರೆ ಮೂರು ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್. ಬೆಳಕಿನ ವೇಗ ಒಂದು ಸೆಕೆಂಡ್ಗೆ ಎಷ್ಟು ಲಕ್ಷ ಕಿಲೋಮೀಟರ್ ಚಲಿಸ್ತೈತಪ್ಪ ಅಂದರೆ ಮೂರು ಲಕ್ಷ ಕಿಲೋಮೀಟರ್ ಚಲಿಸ್ತೈತಿ. ಎಷ್ಟು ಸೆಕೆಂಡ್ಗೆ? ಕೇವಲ ಒಂದು ಸೆಕೆಂಡ್ಗೆ. ಇದು ಬೆಳಕಿನ ವೇಗ. ಹಾಗಾದರೆ ಶಬ್ದದ ವೇಗ ಎಷ್ಟಿದೆ ಅಂತ ನೋಡ್ತಾ ಬರೋದಾದರೆ ಮುನ್ನೂರ ಮೂವತ್ತು ಮೀಟರ್ ಪರ್ ಮುನ್ನೂರ ಮೂವತ್ತು ಮೀಟರ್ ಪರ್ ಸೆಕೆಂಡ್. ಶಬ್ದದ ವೇಗ ಎಷ್ಟಿದೆ? ಮುನ್ನೂರ ಮೂವತ್ತು ಮೀಟರ್ ಪರ್ ಸೆಕೆಂಡ್. ಇದು ಎಲ್ಲಿ ಶಬ್ದದ ವೇಗ? ಗಾಳಿಯಲ್ಲಿ. ಗಾಳಿಯಲ್ಲಿ ಶಬ್ದದ ವೇಗ ಮುನ್ನೂರ ಮೂವತ್ತು ಮೀಟರ್ ಚಲಿಸುತ್ತೆ. ಎಷ್ಟು ಸೆಕೆಂಡ್ಗೆ? ಪ್ರತಿ ಒಂದು ಸೆಕೆಂಡ್ಗೆ. ಹಾಗಾದರೆ ಬೆಳಕಿನ ವೇಗ ಮೂರು ಕಿಲೋಮೀಟರ್ ಚಲಿಸುತ್ತೆ. ಪ್ರತಿ ಸೆಕೆಂಡ್ಗೆ ಬೆಳಕಿನ ವೇಗ ಎಷ್ಟಿದೆ? ಮೂರು ಕಿಲೋಮೀಟರ್. ಹೌದಾ? ನೆಕ್ಸ್ಟ್, ಉಜ್ಜುವಿಕೆಯಿಂದ ಆವೇಶ ಪೂರಿತಗೊಳಿಸುವಿಕೆ. ನೋಡಿ, ಉಜ್ಜುವಿಕೆಯಿಂದ ಆವೇಶ ಪೂರಿತಗೊಳಿಸುವಿಕೆ ಯಾವ ರೀತಿ ಆಗುತ್ತೆ ಅಂತ ನೋಡ್ತಾ ಬರೋದಾದರೆ, ಒಂದು ಪ್ಲಾಸ್ಟಿಕ್ ರಿಫಿಲನ್ನು ಪಾಲಿಥಿನ್ನೊಂದಿಗೆ ರಭಸವಾಗಿ ಉಜ್ಜಿದಾಗ ಅದು ಆವೇಶಪೂರಿತಗೊಳ್ಳುತ್ತದೆ. ಒಂದು ಪ್ಲಾಸ್ಟಿಕ್ ರಿಫಿಲನ್ನು ಪಾಲಿಥಿನ್ ಪಾಲಿಥಿನ್ ಚೀಲದೊಂದಿಗೆ ಏನಾದರೂ ರಭಸವಾಗಿ ಉಜ್ಜಿದೀವಪ್ಪ ಅಂದರೆ ಅದು ಏನಾಗುತ್ತೆ? ಆವೇಶಪೂರಿತಗೊಳ್ಳುತ್ತದೆ. ಹಾಗೆಯೇ ಪ್ಲಾಸ್ಟಿಕ್ ಬಾಚಣಿಗೆಯನ್ನು ಒಣಗಿದ ಕೂದಲಿನ ಮೇಲೆ ಉಜ್ಜಿದಾಗ ಅದು ಸಹ ಏನು ಮಾಡುತ್ತೆ? ಆವೇಶಪೂರಿತಗೊಳ್ಳುತ್ತದೆ. ಈ ವಸ್ತುಗಳನ್ನೇ ಆವೇಶಪೂರಿತ ವಸ್ತುಗಳೆನ್ನುವರು. ಎಂಥ ವಸ್ತುಗಳನ್ನು ಆವೇಶಪೂರಿತ ವಸ್ತುಗಳು ಅಂತ ಕರಿತೀವಂದರೆ, ಯಾವ ವಸ್ತುಗಳನ್ನು ನಾವು ಉಜ್ಜಿದಾಗ ಅಲ್ಲಿ ಆವೇಶ ಪೂರಿತಗೊಳ್ತೈತಲ್ಲ ಅಂಥ ವಸ್ತುಗಳನ್ನು ನಾವು ಆವೇಶಪೂರಿತ ವಸ್ತುಗಳಂತೆ ಕರಿತೀವಿ. ಹಾಗಾದರೆ ಆವೇಶಗಳ ವಿಧಗಳು ಎಷ್ಟದವು ಮತ್ತು ಅವುಗಳ ನಡುವಿನ ಪರಸ್ಪರ ಕ್ರಿಯೆ ಯಾವ ರೀತಿ ನಡೀತೈತೆ ಅನ್ನೋದನ್ನು ನೋಡ್ತಾ ಬರೋದಾದರೆ, ಮೊದಲನೇದಾಗಿ ಆವೇಶಗಳ ವಿಧಗಳು ಎರಡು. ಎಷ್ಟದವು? ಎರಡು. ಹಾಗಾದರೆ ಯಾವ್ಯಾವು ಅಂದರೆ, ಮೊದಲನೇದಾಗಿ ಧನ ಆವೇಶ, ಎರಡನೇದು ಋಣ ಆವೇಶ. ಧನ ಆವೇಶವನ್ನು ಪಾಸಿಟಿವ್ ಅಂದರೆ ಪ್ಲಸ್ ಸೈನ್ಲೆ ಗುರುತಿಸ್ತೀವಿ, ಋಣ ಆವೇಶವನ್ನು ಮೈನಸ್ ಸೈನ್ಲೆ ಗುರುತಿಸ್ತೀವಿ. ಇಲ್ಲಿ ನೀವು ನೋಡ್ಬೋದು ಸಜಾತಿಯ ಆವೇಶಗಳು. ಸಜಾತಿಯ ಅಂದರೆ ಒಂದೇ ಜಾತಿಯ, ಅಂದರೆ ಸೇಮ್. ಎಕ್ಸಾಂಪಲ್ಗೆ ನೋಡ್ತಾ ಬರೋದಾದರೆ ಪ್ಲಸ್ ಪ್ಲಸ್ ಆಗಿರ್ಬೋದು ಅಥವಾ ಮೈನಸ್ ಮೈನಸ್ ಆಗಿರ್ಬೋದು. ಇವು ಒಂದೇ ಜಾತಿಯ ಆವೇಶಗಳೇನದಾವಲ್ಲ ಪರಸ್ಪರ ವಿಕರ್ಷಿಸುತ್ತವೆ. ಒಂದೇ ಜಾತಿಯ ಆವೇಶಗಳು ಏನು ಮಾಡ್ತವೆ? ಪರಸ್ಪರ ವಿಕರ್ಷಿಸುತ್ತವೆ. ವಿಕರ್ಷಿಸುತ್ತವೆ ಅಂದರೆ ಒಂದರಿಂದ ಇನ್ನೊಂದು ದೂರಕ್ಕೆ ಚಲಿಸ್ತವು ಸೇಮ್ ಆವೇಶ ಇದ್ದು ಅಂದರೆ. ಬೈ ಚಾನ್ಸ್ ವಿಜಾತಿಯ ಆವೇಶಗಳು ಏನಾದರೂ ಇತ್ತಪ್ಪ ಅಂದರೆ ಪರಸ್ಪರ ಆಕರ್ಷಿಸುತ್ತವೆ. ನೋಡಿ, ಒಂದು ಪ್ಲಸ್ ಇನ್ನೊಂದು ಮೈನಸ್ ಇದ್ದಾಗ ಅವು ಏನಾಗ್ತವು? ಪರಸ್ಪರ ಆಕರ್ಷಣೆಗೆ ಒಳಗಾಗ್ತವು. ಹೌದಾ? ಏನಾದರೂ ಒಂದೇ ಸೇಮ್ ಆವೇಶಗಳಿದ್ದಾಗ ಅವೇನಾಗ್ತವು? ವಿಕರ್ಷಣೆಗೆ ಒಳಗಾಗ್ತವು.
ನೆಕ್ಸ್ಟ್ ವಿದ್ಯುತ್ ದರ್ಶಕ ಅಂತ ಬರ್ತೈತಿ. ಏನಪ್ಪ ವಿದ್ಯುತ್ ದರ್ಶಕ ಅಂತ ನೋಡ್ತಾ ಬರೋದಾದರೆ, ಒಂದು ವಸ್ತು ಆವೇಶಪೂರಿತವಾಗಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ತಿಳಿಯಲು ಬಳಸುವ ಉಪಕರಣವೇ ವಿದ್ಯುತ್ ದರ್ಶಕ. ಇದನ್ನು ಇಂಗ್ಲೀಷ್ನಲ್ಲಿ ಎಲೆಕ್ಟ್ರೋಸ್ಕೋಪ್ ಅಂತ ಕರಿತೀವಿ. ವಿದ್ಯುತ್ ಆವೇಶಗಳನ್ನು ಒಂದು ಆವೇಶಪೂರಿತ ವಸ್ತುವಿನಿಂದ ಮತ್ತೊಂದು ವಸ್ತುವಿಗೆ ಲೋಹದ ವಾಹಕದ ಮೂಲಕ ವರ್ಗಾಯಿಸಬಹುದು. ನೋಡಿ ಫ್ರೆಂಡ್ಸ್, ಇಲ್ಲಿ ವಿದ್ಯುತ್ ಆವೇಶಗಳನ್ನು ನಾವೇನು ಮಾಡ್ಬೋದು ಅಂದರೆ ಒಂದು ಆವೇಶಪೂರಿತ ವಸ್ತುವಿಂದ ಇನ್ನೊಂದು ವಸ್ತುವಿಗೆ ಯಾವುದರ ಮೂಲಕ ವರ್ಗಾಯಿಸಬಹುದು? ಲೋಹದ ವಾಹಕದ ಮೂಲಕ ವರ್ತ ವರ್ಗಾಯಿಸಬಹುದು. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಏನಪ್ಪ ಅಂದರೆ ಇಲ್ಲಿ ನಾವು ಲೋಹದ ವಾಹಕ ಅನ್ನೋದಿದೆಯಲ್ಲ, ಅದರ ಮೂಲಕ ನಾವೇನು ಮಾಡ್ಬೋದು? ವಿದ್ಯುತ್ ಆವೇಶಗಳನ್ನು ಒಂದು ವಸ್ತುವಿನಿಂದ ಇನ್ನೊಂದು ವಸ್ತುವಿಗೆ ವರ್ಗಾವಣೆ ಮಾಡಬಹುದು. ಇದನ್ನು ಎಲ್ಲಿ ಬಳಕೆ ಮಾಡ್ತಾರೆ ಅಂತ ನೋಡ್ತಾ ಬರೋದಾದರೆ, ನೀವು ಮನೆಗಳಲ್ಲಿ ನೋಡಿರ್ಬೋದು. ಏನಪ್ಪ ಅಂದರೆ ಮಿಂಚು ಬಂಧಕವಾಗಿ ಬಳಕೆ ಮಾಡ್ತಾರೆ. ಅದನ್ನ ಯಾವ ರೀತಿ ಅನ್ನೋದನ್ನು ನೆಕ್ಸ್ಟ್ ಸ್ಲೈಡ್ನಲ್ಲಿ ಹೇಳ್ತೀನಿ. ಮೊದಲನೇದಾಗಿ ಇಲ್ಲಿ ನೋಡಿ, ಆವೇಶಪೂರಿತ ವಸ್ತುವಿನಿಂದ ಆವೇಶಗಳನ್ನು ಭೂಮಿಗೆ ವರ್ಗಾಯಿಸುವ ಕ್ರಿಯೆಗೆ ಭೂ ಸಂಪರ್ಕಗೊಳಿಸುವುದು ಅಥವಾ ಅರ್ಥಿಂಗ್ ಅಂತ ಕರಿತೀವಿ. ನೋಡಿ, ಇಲ್ಲಿ ಆವೇಶಪೂರಿತ ವಸ್ತುಗಳಿಂದ ಆವೇಶಗಳನ್ನು ಏನು ಮಾಡೋದು? ಭೂಮಿಗೆ ವರ್ಗಾಯಿಸುವಂಥ ಕ್ರಿಯೆಗೆ ಏನಂತ ಕರಿತೀವಿ ನಾವು? ಭೂ ಸಂಪರ್ಕ ಭೂ ಸಂಪರ್ಕಗೊಳಿಸುವುದು ಅಥವಾ ಅರ್ಥಿಂಗ್ ಅಂತೇಳಿ ಕರಿತೀವಿ. ಮಿಂಚು ಉಂಟಾಗುವಿಕೆ. ನೋಡಿ, ಇಲ್ಲಿ ನಾವು ಮಿಂಚು ಯಾವ ರೀತಿ ಉಂಟಾಗುತ್ತೆ ಅಂತ ನೋಡ್ತಾ ಬರೋದಾದರೆ, ಮೋಡಗಳು ಮತ್ತು ಭೂಮಿ ಅಥವಾ ಬೇರೆ ಬೇರೆ ಮೋಡಗಳ ನಡುವೆ ನಡೆಯುವ ವಿದ್ಯುತ್ ಆವೇಶಗಳ ವರ್ಗಾವಣೆಯಿಂದ ಆಗುವ ಆವೇಶಗಳ ತಟಸ್ಥೀಕರಣ ಮಿಂಚು ಉಂಟಾಗುತ್ತದೆ. ನೋಡಿ, ಮಿಂಚು ಯಾವ ರೀತಿ ಉಂಟಾಗುತ್ತಂತೆ? ಮೋಡಗಳು ಮತ್ತು ಭೂಮಿ ಅಥವಾ ಮೋಡಗಳು ಅಥವಾ ಬೇರೆ ಬೇರೆ ಮೋಡಗಳು. ನೋಡಿ, ಒಂದು ಮೋಡ ಮತ್ತು ಇನ್ನೊಂದು ಮೋಡ ಆಗಿರ್ಬೋದು, ಅಥವಾ ಒಂದು ಮೋಡ ಅಥವಾ ಭೂಮಿ ಆಗಿರ್ಬೋದು. ಭೂಮಿ, ಇದು ಭೂಮಿ ಅಂತ ತಿಳ್ಕೊಳ್ಳಿ, ಇದು ಮೋಡ ಅಂತ ತಿಳ್ಕೊಳ್ಳಿ, ಇದನ್ನು ಮೋಡ ಅಂತ ತಿಳ್ಕೊಳ್ಳಿ. ನಾವು ಎರಡು ಮೋಡಗಳನ್ನು ಕನ್ಸಿಡರ್ ಮಾಡೋಣ. ಈ ಎರಡು ಮೋಡಗಳ ನಡುವೆ ನಡೆಯುವಂಥ ಏನು ವಿದ್ಯುತ್ ಆವೇಶಗಳ ವರ್ಗಾವಣೆ ಅಂದರೆ, ಇಲ್ಲಿ ಈ ಮೋಡಗಳಲ್ಲಿ ಚಾರ್ಜ್ಗಳು ಇರ್ತವೆ, ಚಾರ್ಜ್ ಪಾರ್ಟಿಕಲ್ಸ್ ಅಂದರೆ ಪ್ಲಸ್ ಚಾರ್ಜ್ ಪಾರ್ಟಿಕಲ್ಸ್ ಮತ್ತು ಮೈನಸ್ ಎನ್ನುವಂಥ ಚಾರ್ಜ್ ಪಾರ್ಟಿಕಲ್ಸ್ ಇರ್ತವೆ. ಈ ವಿದ್ಯುತ್ ಆವೇಶಗಳು ಏನಾಗ್ತವೆ? ಒಂದರಿಂದ ಒಂದು ಮೋಡದಿಂದ ಇನ್ನೊಂದು ಮೋಡಕ್ಕೆ ಏನಾಗುತ್ತೆ? ವರ್ಗಾವಣೆ ಆಗುತ್ತೆ. ಆ ವರ್ಗಾವಣೆ ಆಗುವುದರಿಂದ ಏನಾಗ್ತೈತಿ? ಆವೇಶಗಳ ತಟಸ್ಥೀಕರಣ ಆಗ್ತೈತಿ. ಆವೇಶಗಳ ತಟಸ್ಥೀಕರಣದಿಂದ ಏನು ಉಂಟಾತೈತಿ ಅಂದರೆ ಮಿಂಚು ಉಂಟಾತೈತಿ. ಹೌದಾ? ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಮಿಂಚಿಗೆ ಕಾರಣವಾಗುವ ಆವೇಶಗಳ ಒಗ್ಗೂಡುವಿಕೆ. ಇಲ್ಲಿ ಯಾವ ರೀತಿ ಆವೇಶಗಳು ಒಗ್ಗೂಡ್ತಾವಪ್ಪ ಅಂದರೆ, ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಮೋಡಗಳಲ್ಲಿ ಏನಿದೆ? ಪಾಸಿಟಿವ್ ಚಾರ್ಜ್ ಪಾರ್ಟಿಕಲ್ಸ್ ಇದ್ದಾವೆ, ಎಲ್ಲವೂ ಧನ ಆವೇಶಗಳದಾವು. ಇನ್ನೊಂದು ಮೋಡಗಳಲ್ಲಿ ಮೈನಸ್ ಆವೇಶಗಳು ಅಂದರೆ ಋಣ ಆವೇಶಗಳದಾವು. ನೆಕ್ಸ್ಟ್ ಭೂಮಿಯಲ್ಲಿ ಪಾಸಿಟಿವ್ ಆವೇಶಗಳದಾವು. ಹೌದಾ? ಇವೇನಂತವಪ್ಪ ಅಂದರೆ, ಈ ಮೋಡಗಳಲ್ಲಿರುವಂಥ ಪಾಸಿಟಿವ್ ಧನ ಆವೇಶ ಮತ್ತು ಋಣ ಆವೇಶಗಳು ಏನಾಗ್ತವು? ಇವುಗಳ ಕೂಡುವಿಕೆಯಿಂದ ಏನಾಗುತ್ತೆ? ಮಿಂಚು ಉಂಟಾಗುತ್ತೆ. ಅಥವಾ ಈ ಮೋಡ ನೆಗೆಟಿವ್ ಆವೇಶ ಇದಾವಲ್ಲ, ಋಣ ಆವೇಶ ಮತ್ತು ಭೂಮಿಯಲ್ಲಿರುವಂಥ ಪಾಸಿಟಿವ್ ಆವೇಶಗಳ ಕೂಡುವಿಕೆಯಿಂದ ಆವೇಶಗಳ ತಟಸ್ಥೀಕರಣ ಉಂಟಾತೈತಿ. ಇಲ್ಲಿ ಆವೇಶಗಳ ತಟಸ್ಥೀಕರಣ ಉಂಟಾದಾಗ ಏನಾತೈತಿ? ಮಿಂಚು ಉಂಟಾತೈತಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ತಿಳ್ಕೊಟ್ಟಿದ್ದಾರೆ ನೋಡಿ, ಮಿಂಚಿಗೆ ಕಾರಣವಾಗುವ ಆವೇಶಗಳ ಒಗ್ಗೂಡುವಿಕೆ. ಹೌದಾ? ಹಾಗಾದರೆ ಸರ್, ಮಿಂಚಿನಿಂದ ನಾವು ಯಾವ ರೀತಿ ರಕ್ಷಣೆಯನ್ನು ಪಡಿಬೇಕು, ಯಾವ್ಯಾವ ವಿಧಾನಗಳ ಅದಾವಂತ ನೋಡ್ತಾ ಬರೋದಾದರೆ, ಮೊದಲನೇದಾಗಿ ಮಿಂಚು ಮತ್ತು ಗುಡುಗು ಸಂದರ್ಭದಲ್ಲಿ ತೆರೆದ ಪ್ರದೇಶ ಏನಲ್ಲ, ಸುರಕ್ಷಿತವಲ್ಲ. ಅದರ ಜೊತೆಗೆ ನೀವೇನು ಮಾಡಬೇಕಪ್ಪ ಅಂದರೆ, ಆ ತೆರೆದ ಪ್ರದೇಶದಿಂದ ಮಿಂಚು ಗುಡುಗು ಏನಾದರೂ ಸಂಭವಿಸ್ತಾ ಇದ್ದಾವಪ್ಪ ಅಂದರೆ ಒಂದು ಮನೆ ಅಥವಾ ಕಟ್ಟಡ ಪ್ರದೇಶದಲ್ಲಿ ನೀವೇನು ಹೋಗಿ ಮಾಡಬೇಕು, ಆ ಮನೆಗಳಲ್ಲಿ ಹೋಗಿ ನೀವು ಸುರಕ್ಷತೆಯನ್ನು ಪಡಿಬೇಕಾಗುತ್ತೆ. ಯಾವ ಟೈಮ್ನಲ್ಲಿ? ಮಿಂಚು ಸಂಭವಿಸುವಂಥ ಟೈಮ್ನಲ್ಲಿ. ನೆಕ್ಸ್ಟ್, ನೀವೇನಾದರೂ ಆ ಟೈಮ್ನಲ್ಲಿ ಬಸ್ ಅಥವಾ ಕಾರ್ನಲ್ಲಿ ಪ್ರಯಾಣಿಸುತ್ತಿದ್ದಿದ್ರಪ್ಪ ಅಂದರೆ ವಾಹನದ ಕಿಟಕಿ ಮತ್ತು ಬಾಗಿಲುಗಳನ್ನು ಮುಚ್ಚಿದರೆ ನೀವೇನಾಗ್ತೀರಿ? ಹೆಚ್ಚು ಸುರಕ್ಷಿತವಾಗ್ತೀರಿ. ಯಾವ ಟೈಮ್ನಲ್ಲಿ ಅದು? ಮಿಂಚು ಗುಡುಗು ಸಂಭವಿಸುತ್ತಿರುವ ಟೈಮ್ನಲ್ಲಿ. ಅದರ ಜೊತೆಗೆ ಮಿಂಚು ಗುಡುಗು ಸಹಿತ ಮಳೆಯ ಸಂದರ್ಭದಲ್ಲಿ ಮಾಡಬಹುದಾದ ಮತ್ತು ಮಾಡಬಾರದ ಕೆಲವೊಂದಿಷ್ಟು ಕೆಲಸಗಳದಾವು. ಅವು ಏನು ಅನ್ನೋದನ್ನು ನೋಡ್ತಾ ಬರೋಣ ಬನ್ನಿ. ಬೈ ಚಾನ್ಸ್ ನೀವೇನಾದರೂ ಆ ಟೈಮ್ನಲ್ಲಿ ಗುಡುಗು ಸಹಿತ ಮಿಂಚು ಬರುವಂಥ ಟೈಮ್ನಲ್ಲಿ ಮನೆಯ ಹೊರಗಿದ್ರಪ್ಪ ಅಂದರೆ ಏನೇನು ಮಾಡಬೇಕಪ್ಪ ಅಂದರೆ, ನೀವು ತೆರೆದ ವಾಹನಗಳು ಅಂದರೆ ಮೋಟಾರ್ ಬೈಕ್ಗಳು, ಟ್ರ್ಯಾಕ್ಟರ್ಗಳು, ನಿರ್ಮಾಣ ಯಂತ್ರೋಪಕರಣಗಳು ಮತ್ತು ತೆರೆದ ಕಾರುಗಳಲ್ಲಿ ನೀವು ಚಲಿಸಬಾರ್ದು, ಇವು ಸುರಕ್ಷಿತವಲ್ಲ. ನೆಕ್ಸ್ಟ್, ಬಯಲು ಪ್ರದೇಶದಲ್ಲಿದ್ರಪ್ಪ ಅಂದರೆ ಏನು ಮಾಡಬೇಕಪ್ಪ ಅಂದರೆ ಬಯಲು ಪ್ರದೇಶ, ಎತ್ತರವಾದ ಮರಗಳು, ನೆಕ್ಸ್ಟ್ ಉದ್ಯಾನವನದಲ್ಲಿರುವಂಥ ಆಶ್ರಯ ತಾಣಗಳು, ಎತ್ತರವಾದ ಸ್ಥಳಗಳು, ಇವು ಏನಪ್ಪ ಅಂದರೆ ಮಿಂಚಿನ ಆಘಾತದಿಂದ ನಮ್ಮನ್ನು ರಕ್ಷಿಸುವುದಿಲ್ಲ. ಹಾಗಾದರೆ ನೀವೇನು ಮಾಡಬೇಕು? ಆ ಬಯಲು ಪ್ರದೇಶದಲ್ಲಿ ಇರಬಾರ್ದು. ಯಾವ ಟೈಮ್ನಲ್ಲಿ? ಮಿಂಚು ಸಂಭವಿಸುತ್ತಿರುವಂಥ ಟೈಮ್ನಲ್ಲಿ. ಎತ್ತರವಾದ ಮರಗಳ ಕೆಳಗೆ ಇರಬಾರ್ದು, ಉದ್ಯಾನವನದಲ್ಲಿರುವಂಥ ಕೆಲವೊಂದಿಷ್ಟು ಆಶ್ರಯ ತಾಣಗಳ ಕೆಳಗೆ ಇರಬಾರ್ದು. ನೆಕ್ಸ್ಟ್, ಎತ್ತರವಾದ ಸ್ಥಳಗಳಲ್ಲಿ ನೀವು ಇರಲೇಬಾರ್ದು. ಯಾಕಪ್ಪ ಅಂದರೆ ಇಲ್ಲಿ ಮಿಂಚು ನಿಮ್ಮ ಮೇಲೆ ಬೀಳುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ನೆಕ್ಸ್ಟ್, ಗುಡುಗು ಸಹಿತ ಮಳೆ ಆಗುತ್ತಿರುವ ಸಮಯದಲ್ಲಿ ಛತ್ರಿಯೊಂದಿಗೆ ಹೊರ ಹೋಗುವುದು ಸರಿಯಲ್ಲ. ನೋಡಿ, ಮಿಂಚಿನ ಸಮಯದಲ್ಲಿ ನೀವೇನಾದರೂ ಮಳೆ ಆಗ್ತಾ ಇದೆ, ಮಿಂಚು ಸಹಿತ ಮಳೆ ಆಗ್ತಾ ಇದೆಯಪ್ಪ ಅಂದರೆ ಆ ಟೈಮ್ನಲ್ಲಿ ನೀವು ಛತ್ರಿ ತಗೊಂಡು ಹೊರಗಡೆ ಹೋಗುವುದು ಸರಿಯಲ್ಲ. ನೀವು ಬಯಲು ಪ್ರದೇಶದಲ್ಲಿದ್ದು ಯಾವುದೇ ಆಶ್ರಯ ತಾಣಗಳಿಲ್ಲದಿದ್ದರೆ ಎಲ್ಲ ಮರಗಳಿಂದ ಸಾಧ್ಯವಾದಷ್ಟು ದೂರವಿರಿ. ಬೈ ಚಾನ್ಸ್ ನೀವು ಬಯಲು ಪ್ರದೇಶದಲ್ಲಿ ಇದ್ದಿರುತ್ತೆ ತಿಳ್ಕೊಳ್ಳಿ, ಅಲ್ಲಿ ಯಾವುದೇ ಆಶ್ರಯ ತಾಣ ಇಲ್ಲಪ್ಪ ಅಂದರೆ ನೀವೇನು ಮಾಡಬೇಕು? ಸಾಧ್ಯವಾದಷ್ಟು ಅಲ್ಲಿ ಮರಗಿಡಗಳಿಂದ ದೂರವಿರಬೇಕು. ನೆಕ್ಸ್ಟ್, ಲೋಹದ ಕಂಬಗಳು ಅಥವಾ ಇತರ ಲೋಹದ ವಸ್ತುಗಳಿಂದ ದೂರವಿರಿ. ಲೋಹದ ಕಂಬಗಳು ಮತ್ತು ಏನಾದರೂ ಇತರ ಲೋಹದ ವಸ್ತುಗಳು ಇದ್ದವಪ್ಪ ಅಂದರೆ ಅದರಿಂದ ನೀವು ದೂರವಿರಬೇಕಾಗುತ್ತೆ.
ನೆಕ್ಸ್ಟ್, ನೀವು ಏನಾದರೂ ಬಯಲಿನಲ್ಲಿ ಇದ್ರಪ್ಪ ಅಂದರೆ ಅಲ್ಲಿ ಕೆಳಗಡೆ ಮಲಗಬೇಡ್ರಿ. ಬದಲಿಗೆ ಕುಕ್ಕರ್ಗಾಲಿನಲ್ಲಿ, ಇಲ್ಲಿ ನೋಡಿ, ಇದು ಒಂದು ಮಿಂಚಿನ ಸಮಯದಲ್ಲಿ ಯಾವ ರೀತಿ ಕುಂತ್ಕೋಬೇಕು ಅನ್ನೋದನ್ನು ಕೂಡ ನೀಡಲಾಗಿದೆ. ನೀವೇನಾದರೂ ಬಯಲಿನಲ್ಲಿದ್ದಪ್ಪ ಅಂದರೆ ಮಿಂಚಿನ ಸಮಯದಲ್ಲಿ ಈ ಸುರಕ್ಷತಾ ಭಂಗಿಯಲ್ಲಿ ಕುಳಿತುಕೊಳ್ಳಬೇಕು. ಯಾವ ರೀತಿಯಪ್ಪ ಅಂದರೆ ಕುಕ್ಕರಗಾಲಿನಲ್ಲಿ ಇಲ್ಲಿ ಕುಳಿತುಕೊಂಡು ಕುಳಿತುಕೊಂಡಿದ್ದನ್ನು ನೋಡಿ, ಇಲ್ಲಿ ಕುಳಿತು ಎರಡು ಕೈಗಳಿಂದ ಏನು ಮಾಡಬೇಕು, ಮಂಡಿಯನ್ನು ಬಳಸಿ ತಲೆಯನ್ನು ಎರಡು ಕೈಗಳ ನಡುವೆ ಇರಿಸಿ ಈ ಭಂಗಿಯು ಮಿಂಚಿನ ಆಘಾತದಿಂದ ನಿಮ್ಮನ್ನು ರಕ್ಷಿಸುತ್ತದೆ. ನೆಕ್ಸ್ಟ್, ನೀವು ಮನೆಯ ಒಳಗಿದ್ರಪ್ಪ ಅಂದರೆ ಮಿಂಚಿನ ಸಮಯದಲ್ಲಿ ಏನಾದರೂ ಮನೆಯ ಒಳಗಿದ್ರಪ್ಪ ಅಂದರೆ ನೀವು ಏನು ಮಾಡಬಾರ್ದು ಅಂದರೆ ಇಲ್ಲಿ ದೂರವಾಣಿ ತಂತಿ, ವಿದ್ಯುತ್ ತಂತಿ ಮತ್ತು ಲೋಹದ ಕೊಳವೆಗಳಿಗೆ ಮಿಂಚು ಘಾತಿಸಬಹುದು. ಯಾವುದಕ್ಕೆ? ದೂರವಾಣಿ ತಂತಿ ಆಗಿರ್ಬೋದು, ವಿದ್ಯುತ್ ತಂತಿ ಆಗಿರ್ಬೋದು ಮತ್ತು ಲೋಹದ ಕೊಳವೆಗಳು. ಹಾಗಾಗಿ ಇವುಗಳಿಂದ ನೀವು ಏನಿರಬೇಕು, ದೂರ ಇರಬೇಕು. ನೆಕ್ಸ್ಟ್, ವಿದ್ಯುತ್ ಉಪಕರಣಗಳಾದ ಕಂಪ್ಯೂಟರ್, ದೂರದರ್ಶನ, ರೆಫ್ರಿಜರೇಟರ್ ಮುಂತಾದವುಗಳ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಬೇಕು. ಮಿ ಮಿಂಚು ಸಹಿತ ಮಳೆ ಗುಡುಗು ಬರ್ತಾ ಇದೆಯಪ್ಪ ಅಂದರೆ ನೀವೇನು ಮಾಡಬೇಕು, ಈ ವಿದ್ಯುತ್ ಉಪಕರಣಗಳಾದ ಕಂಪ್ಯೂಟರ್ನ ಬಂದ್ ಮಾಡಬೇಕಾಗುತ್ತೆ, ದೂರದರ್ಶನ ಅಂದರೆ ಟಿ ವಿ ಬಂದ್ ಮಾಡಬೇಕು, ನೆಕ್ಸ್ಟ್ ರೆಫ್ರಿಜರೇಟರ್ನ ಬಂದ್ ಮಾಡಬೇಕು, ಅದ್ರ ಜೊತೆಗೆ ಫ್ಯಾನ್ ಇದ್ದರೆ ಫ್ಯಾನು ಕೂಡ ಬಂದ್ ಮಾಡಬೇಕು, ಎ ಸಿ ಇದ್ದರೆ ಎ ಸಿ ಕೂಡ ಬಂದ್ ಮಾಡಬೇಕು. ಯಾಕಪ್ಪ ಅಂದರೆ ಇವು ಬಂದ್ ಮಾಡಲಿಲ್ಲಪ್ಪ ಅಂದರೆ ಮಿಂಚು ಇವುಗಳನ್ನು ಅಟ್ರ್ಯಾಕ್ಟ್ ಮಾಡಿಕೊಂಡು ಇವು ಹಾಳಾಗುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ನೆಕ್ಸ್ಟ್, ನೀವು ವಿದ್ಯುತ್ ದೀಪಗಳನ್ನು ನಂದಿಸುವ ಅಗತ್ಯವಿಲ್ಲ. ವಿದ್ಯುತ್ ದೀಪಗಳನ್ನು ನಂದಿಸುವಂಥ ಅಗತ್ಯವಿಲ್ಲ. ಯಾಕಪ್ಪ ಅಂದರೆ ಅವುಗಳು ಯಾವುದೇ ಹಾನಿಯನ್ನುಂಟು ಮಾಡುವುದಿಲ್ಲ. ಹೌದಾ? ನೆಕ್ಸ್ಟ್, ನಾನು ಆಗಲೇ ಹೇಳಿದ್ದೆ ನಿಮಗೆ ಮಿಂಚು ಬಂಧಕ ಅಂತೇಳಿ. ಮಿಂಚು ಬಂಧಕ ನೋಡಿ, ಲೈಟ್ನಿಂಗ್ ಕಂಡಕ್ಟರ್ ಅಂತ ಮಾಡ್ತೀವಿ. ಇದನ್ನು ಎಲ್ಲಿ ಉಪಯೋಗಿಸ್ತೀವಪ್ಪ ಅಂದರೆ ಇದನ್ನು ನಮ್ಮ ಮನೆಗಳ ಮೇಲೆ ಉಪಯೋಗಿಸ್ತೀವಿ. ಯಾವ ರೀತಿ ಅಂತ ನೋಡ್ತಾ ಬರೋಣ ಬನ್ನಿ. ಮಿಂಚಿನ ಆಘಾತಗಳಿಂದ ಕಟ್ಟಡಗಳನ್ನು ರಕ್ಷಿಸಲು ಉಪಯೋಗಿಸುವ ಸಾಧನವೇ ಮಿಂಚು ಬಂಧಕ. ಮಿಂಚು ಬಂಧಕ ಅಂದ್ರೆ ಏನು? ಮಿಂಚಿನ ಆಘಾತಗಳಿಂದ ಈ ಕಟ್ಟಡಗಳನ್ನು ಏನು ಮಾಡೋದು ನಾವು ರಕ್ಷಣೆ ಮಾಡುವಂಥ ಮ ರಕ್ಷಣೆ ಮಾಡಲು ಬಳಸುವಂಥ ಒಂದು ಸಾಧನವಾಗಿದೆ. ಹಾಗಾದರೆ ನೀವಿಲ್ಲಿ ನೋಡ್ಬೋದು, ಇಲ್ಲಿ ಇದೊಂದು ಮಿಂಚು ಬಂಧಕ, ಮಿಂಚು ವಾಹಕ. ಮಿಂಚು ವಾಹಕಕ್ಕೆ ಒಂದು ಲೋಹದ ಒಂದು ತಂತಿ ಆಗಿರ್ಬೋದು. ಆ ತಂತಿಯನ್ನು ಏನು ಮಾಡಿದ್ದಾರೆ, ನೆಲಕ್ಕೆ ಅರ್ಥಿಂಗ್ ಕೊಟ್ಟಿದ್ದಾರೆ. ಅವಾಗ ಏನಾದರೂ ಕಟ್ಟಡ ಮೇಲೆ ಮಿಂಚು ಬಿತ್ತಪ್ಪ ಅಂದರೆ ಆ ಲೋಹದ ತಂತಿಯ ಮೂಲಕ ಅದು ಭೂಮಿಯನ್ನು ತಗುಲುತ್ತೆ, ಕಟ್ಟಡಕ್ಕೆ ಯಾವುದೇ ರೀತಿಯಾದಂಥ ಹಾನಿಯಾಗಲ್ಲ. ಇದು ಮಿಂಚು ವಾಹಕ. ನೀವು ಕೂಡ ಮನೆಯನ್ನು ಕಟ್ಟಿಸಿದ್ರಪ್ಪ ಅಂದರೆ ಈ ರೀತಿಯಾಗಿ ನೀವು ಮಿಂಚು ವಾಹಕವನ್ನು ಬಳಸಿ, ನೀವು ಮಿಂಚು ಬಂಧಕಗಳನ್ನು ಬಳಸಿ ನಿಮ್ಮ ಕಟ್ಟಡಗಳನ್ನು ಸುರಕ್ಷಿತವಾಗಿ ಇಟ್ಕೋಬೋದು. ನೆಕ್ಸ್ಟ್, ಭೂಕಂಪಗಳು ಅಂತ ಬರ್ತವೆ. ಏನಪ್ಪ ಭೂಕಂಪಗಳು ಅಂತ ನೋಡ್ತಾ ಬರೋದಾದರೆ, ಅತಿ ಕಡಿಮೆ ಅವಧಿಯಲ್ಲಿ ಭೂಮಿಯ ಹಠಾತ್ ಅಲುಗಾಡುವಿಕೆ ಅಥವಾ ನಡುವಿಕೆ ನಡುಗುವಿಕೆಯೇ ಭೂಕಂಪ. ಭೂಕಂಪ ಅಂದ್ರೇನು? ಒಂದು ಕಡಿಮೆ ಸಮಯದಲ್ಲಿ, ಅಂದರೆ ಶಾರ್ಟ್ ಪೀರಿಯಡ್ ಆಫ್ ಟೈಮ್ನಲ್ಲಿ ಭೂಮಿ ಅರ್ತ್ ಏನಾಗುತ್ತೆ? ಅಲುಗಾಡುತ್ತೆ ಅಲುಗಾಡುತ್ತೆ ಅಥವಾ ಅದನ್ನು ಇನ್ನೊಂದು ವರ್ಡ್ನಲ್ಲಿ ನಡುಗುತ್ತೆ ಅಂತ ಕರಿತೀವಿ. ಆ ನಡುಗುವಿಕೆ ಅಥವಾ ಅಲುಗಾಡುವಿಕೆಯೇ ಭೂಮಿಯ ಭೂಕಂಪ ಅಂತೇಳಿ ನಾವು ಕರಿತೀವಿ. ಇದನ್ನು ಇಂಗ್ಲೀಷ್ನಲ್ಲಿ ಅರ್ತ್ ಕ್ವಿಕ್ ಅಂತ ಕರಿತೀವಿ. ಏನಂತ ಕರಿತೀವಿ? ಅರ್ತ್ ಕ್ವಿಕ್, ಹೌದಾ? ನೋಡಿ, ಈ ಅರ್ತ್ ಕ್ವಿಕ್ ಯಾವ ರೀತಿ ಉಂಟಾಗ್ತೈತಪ್ಪ ಅಂದರೆ ಭೂತೊಗಟೆಯ ತಳಭಾಗದಲ್ಲಿ ಉಂಟಾಗುವ ಅಡಚಣೆಯಿಂದ ಭೂಕಂಪ ಉಂಟಾಗುತ್ತೆ. ಭೂತೊಗಟೆಯ ತಳಭಾಗದಲ್ಲಿ ಉಂಟಾಗುವಂಥ ಅಡಚಣೆಯಿಂದ ಏನಾಗುತ್ತೆ? ಭೂಕಂಪ ಉಂಟಾಗುತ್ತೆ. ಭೂಕಂಪವು ಯಾವ ಯಾವಕ್ಕೆ ಹಾನಿ ಉಂಟು ಮಾಡುತ್ತೆ ಅಂತ ನೋಡ್ತಾ ಬರೋದಾದರೆ ಕಟ್ಟಡಗಳು, ಸೇತುವೆಗಳು, ಅಣೆಕಟ್ಟುಗಳು ಮತ್ತು ಜನಸಾಮಾನ್ಯರಿಗೂ ಅಪಾರ ಹಾನಿಯನ್ನುಂಟು ಮಾಡ್ತೈತಿ. ಇದರ ಜೊತೆಗೆ ಇದು ಅತಿ ದೊಡ್ಡ ಪ್ರಮಾಣದ ಜೀವ ಮತ್ತು ಸಂಪತ್ತಿಗೆ ನಷ್ಟವನ್ನು ಉಂಟು ಮಾಡ್ತೈತಿ. ಯಾವುದು? ಭೂಕಂಪ. ಈ ಭೂಕಂಪಗಳು ಪ್ರವಾಹ, ಭೂಕುಸಿತ ಮತ್ತು ಸುನಾಮಿ ಅಲೆಗಳನ್ನು ಉಂಟು ಮಾಡ್ತೈತಿ. ನೋಡಿ, ಬೈ ಚಾನ್ಸ್ ಭೂಕಂಪ ಏನಾದರೂ ಭೂಕಂಪ ಏನಾದರೂ ಒಂದು ನದಿಯಲ್ಲಿ ಸಂಭವಿಸ್ತಪ್ಪ ಅಂದರೆ ಅಲ್ಲಿ ಪ್ರವಾಹ ಉಂಟಾತೈತಿ. ನೆಕ್ಸ್ಟ್, ಭೂಕಂಪ ಒಂದು ಬೆಟ್ಟ ಗುಡ್ಡಗಳ ಕೆಳಭಾಗದಲ್ಲಿ ಸಂಭವಿಸ್ತಪ್ಪ ಅಂದರೆ ಅಲ್ಲಿ ಭೂಕುಸಿತ ಉಂಟಾತೈತಿ. ಅದ್ರ ಜೊತೆಗೆ ಭೂಕಂಪವು ಏನಾದರೂ ಸಮುದ್ರದಲ್ಲಿ ಉಂಟಾಯ್ತಪ್ಪ ಅಂದರೆ ಅಲ್ಲಿ ಸುನಾಮಿ ಅಲೆಗಳು ಉಂಟಾಗ್ತವು. ನೋಡಿ, ಭೂಕಂಪದಿಂದ ಪ್ರವಾಹ ಉಂಟಾಗ್ತೈತಿ, ಭೂಕುಸಿತ ಉಂಟಾತೈತಿ ಮತ್ತು ಸುನಾಮಿ ಕೂಡ ಉಂಟಾತೈತಿ. ಭೂಕಂಪ ಸಂಭವಿಸಿದ ಸ್ಥಳಗಳು ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಭೂಕಂಪ ಎಲ್ಲಿ ಸಂಭವಿಸಿತ್ತು ಅಂತ ನೋಡ್ತಾ ಬರೋದಾದರೆ ಕಾಶ್ಮೀರದ ಉರಿ ಮತ್ತು ತಂಗ್ದಾರ್ ಪಟ್ಟಣ. ನೋಡಿ, ಜಮ್ಮು ಕಾಶ್ಮೀರದಲ್ಲಿ ಕಂಡುಬರುವಂಥ ಉರಿ ಮತ್ತು ತಂಗದಾರ್ ಪಟ್ಟಣದಲ್ಲಿ ಎರಡು ಸಾವಿರದ ಐದರ ಅಕ್ಟೋಬರ್ ಐದರಂದು ಏನು ಸಂಭವಿಸಿತ್ತಪ್ಪ ಅಂದರೆ ಭೂಕಂಪ ಸಂಭವಿಸಿತ್ತು. ಅದರ ಜೊತೆಗೆ ಗುಜರಾತ್ನ ಭುಜ್ ಜಿಲ್ಲೆಯಲ್ಲಿ ಕೂಡ ಎರಡು ಸಾವಿರದ ಒಂದು ಜನವರಿ ಇಪ್ಪತ್ತಾರರಂದು ಭೂಕಂಪ ಸಂಭವಿಸಿತ್ತು. ಇವುಗಳ ಟೋಟಲ್ ಎಷ್ಟು ತೀವ್ರತೆಯ ಭೂಕಂಪ ಸಂಭವಿಸಿತ್ತಪ್ಪ ಅಂದರೆ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ಗಿಂತ ಹೆಚ್ಚು ತೀವ್ರತೆಯ ಭೂಕಂಪ ಸಂಭವಿಸಿತ್ತು. ಈಗ ಭೂಕಂಪ ಉಂಟಾಗಲು ಕಾರಣವೇನಂತ ನೋಡ್ತಾ ಬರೋದಾದರೆ ಮೊದಲನೇದಾಗಿ ಭೂಮಿಯ ರಚನೆಯನ್ನು ನೋಡ್ತಾ ಬರೋಣ. ಇಲ್ಲಿ ನೋಡ್ಬೋದು ನೀವು, ಭೂಮಿಯು ಮೂರು ಪದರಗಳನ್ನು ಒಳಗೊಂಡಿರ್ತೈತಿ. ಒಂದು ತೊಗಟೆ ಕ್ರಸ್ಟ್, ಇನ್ನೊಂದು ಮ್ಯಾಂಟಲ್, ಇನ್ನೊಂದು ಕೋರ್. ಅಂದರೆ ಕ್ರಸ್ಟ್, ಮ್ಯಾಂಟಲ್, ಕೋರ್ ಎನ್ನುವಂಥ ಮೂರು ಪದರಗಳಿಂದ ಭೂಮಿ ಏನಾಗಿದೆ? ರಚನೆಯಾಗಿದೆ. ಮೊದಲನೇದಾಗಿ ಭೂಕಂಪ ಯಾವ ರೀತಿ ಸಂಭವಿಸುತ್ತೆ ಅಂತ ನೋಡ್ತಾ ಬರೋದಾದರೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಯುರೇಷಿಯನ್ ಪ್ರಸ್ಥಭೂಮಿ ಅಂದರೆ ಯುರೇಷಿಯನ್ ಪ್ಲೇಟ್ ಅಂತ ಕರೀತಾರೆ. ಭೂಮಿಯು ಕೇವಲ ಒಂದೇ ಒಂದು ಏನಪ್ಪ ಅಂದರೆ ತುಣುಕುನಿಂದ ಮಾಡಲ್ಪಟ್ಟಿಲ್ಲ, ಇದು ಹಲವಾರು ತುಣುಕುಗಳಿಂದ ಮಾಡಲ್ಪಟ್ಟಿದೆ. ಅಂದರೆ ಹಲವಾರು ಪ್ಲೇಟ್ಗಳಿಂದ ಅಥವಾ ಪ್ರಸ್ಥಭೂಮಿಗಳಿಂದ ಈ ಭೂಮಿ ಮಾಡಲ್ಪಟ್ಟಿದೆ. ಈ ಪ್ಲೇಟ್ಗಳಂದ್ರೆ ಏನಪ್ಪ ಅಂದರೆ ಭೂಮಿಯ ಒಂದು ತುಣುಕನ್ನು ಪ್ಲೇಟ್ ಅಂತೇಳಿ ಕರಿತೀವಿ ಅಥವಾ ಭೂತಟ್ಟೆ ಅಂತೇಳಿ ಕರಿತೀವಿ. ಇದು ಯುರೇಷಿಯನ್ ಪ್ಲೇಟ್, ಇಲ್ಲಿ ಅರೇಬಿಯನ್ ಪ್ಲೇಟ್ ಅಂತ ಬರುತ್ತೆ. ಈ ಎರಡು ಪ್ಲೇಟ್ಗಳು ಏನಾಗ್ತವು, ಚಲನೆಗೆ ಒಳಪಡ್ತಾ ಇರ್ತವೆ. ಅಂದರೆ ಭೂತಟ್ಟೆಗಳು ಏನು ಮಾಡ್ತಾ ಇರ್ತವೆ? ಚಲನೆಗೆ ಒಳಪಡ್ತಾ ಇರ್ತವೆ. ಈ ಎರಡೂ ತಟ್ಟೆಗಳು ಬೈ ಚಾನ್ಸ್ ಏನಾದರೂ ಡಿಕ್ಕಿ ಹೊಡೆದುವಪ್ಪ ಅಂದ್ರೆ ಅಥವಾ ಏನಾದರೂ ಉಜ್ಜುವಿಕೆ ಒಂದು ಸಂಭವಿಸ್ತಪ್ಪ ಅಂದರೆ, ಎರಡರ ನಡುವೆ ಘರ್ಷಣೆ ಸಂಭವಿಸ್ತು ಅಥವಾ ಡಿಕ್ಕಿ ಹೊಡೆದವಪ್ಪ ಅಂದರೆ ಅಲ್ಲೇನೋ ಉಂಟಾತೈತಿ? ಭೂಕಂಪ ಉಂಟಾತೈತಿ. ಏನು ಉಂಟಾತೈತಿ? ಭೂಕಂಪ. ಹಾಗಾದರೆ ಭೂಕಂಪ ಯಾವ ರೀತಿ ಸಂಭವಿಸುತ್ತೆ? ಭೂತೊಗಟೆಗಳ ಚಲನೆಯಿಂದ. ಯಾವುದರಿಂದ? ಭೂ ತಟ್ಟೆಗಳ ಚಲನೆಯಿಂದ ಏನು ಉಂಟಾಗುತ್ತೆ? ಭೂಕಂಪ ಉಂಟಾಗುತ್ತೆ. ಆ ಚಲನೆ ಟೈಮ್ನಲ್ಲಿ ಏನಾದರೂ ಒಂದಕ್ಕೊಂದು ಡಿಕ್ಕಿ ಹೊಡೆದಾಗ ಅಥವಾ ಉಜ್ಜಿದಾಗ ಏನಾಗುತ್ತೆ? ನಮಗೆ ಭೂಕಂಪ ಸಂಭವಿಸುತ್ತೆ. ಈ ಭೂಫಲಕಗಳ ಅಂಚುಗಳಲ್ಲಿ ಭೂಕಂಪವು ಸಂಭವಿಸುತ್ತೆ. ಭೂಕ ಭೂಕಂಪ ಎಲ್ಲಿ ಸಂಭವಿಸ್ತೈತಪ್ಪ ಅಂದರೆ ಭೂಫಲಕಗಳ ಅಂಚುಗಳಲ್ಲಿ. ಇಲ್ಲಿ ನೋಡ್ಬೋದು ನೀವು, ಇವುಗಳನ್ನು ಅಂಚು ಅಂತ ಕರಿತೀವಿ. ಇವು ಏನು ಈ ಕಡೆಯ ಅಂಚು ಮತ್ತು ಇದರ ಅಂಚು, ಇದನ್ನು ಅಂಚು ಅಂತ ಕರಿತೀವಿ. ಈ ಅಂಚುಗಳಲ್ಲಿ ಏನಾಗುತ್ತೆ? ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಭೂಕಂಪ ಸಂಭವಿಸುತ್ತೆ. ಈ ಅಂಚುಗಳಿಗೆ ನ್ಯೂನತಾ ವಲಯ ಅಥವಾ ಸಿಸ್ಮಿಕ್ ವಲಯತೆ ಕರಿತೀವಿ. ನ್ಯೂನತಾ ವಲಯ ಅಥವಾ ಸಿಸ್ಮಿಕ್ ವಲಯತೆ ಕರಿತೀವಿ. ನಮ್ಮ ಭಾರತದಲ್ಲಿ ಭೂಕಂಪದ ಭೀತಿ ಇರುವಂಥ ಪ್ರದೇಶಗಳನ್ನು ನೋಡ್ತಾ ಬರೋದಾದರೆ ಅಥವಾ ಅತಿ ಹೆಚ್ಚು ಭೂಕಂಪ ಸಂಭವಿಸುವಂಥ ವಲಯಗಳನ್ನು ನೋಡ್ತಾ ಬರೋದಾದರೆ ಕಾಶ್ಮೀರ, ಪಶ್ಚಿಮ ಮತ್ತು ಮಧ್ಯ ಹಿಮಾಲಯ, ಈಶಾನ್ಯದ ಪೂರ್ವ ಪೂರ್ಣ ಭಾಗ, ನೆಕ್ಸ್ಟ್ ಕಚ್ನ ರನ್ ಪ್ರದೇಶ ಅಂದರೆ ರಚ್ ಆಫ್ ರನ್ ಆಫ್ ಕಚ್ ಅಂತ ಕರಿತೀವಲ್ಲ ಅದು, ನೆಕ್ಸ್ಟ್ ರಾಜಸ್ಥಾನ, ಗಂಗಾ ನದಿ ಬಯಲು ಪ್ರದೇಶ, ದಕ್ಷಿಣ ಭಾರತದ ಕೆಲವು ಪ್ರದೇಶಗಳಲ್ಲಿ ಏನಾಗುತ್ತೆ? ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಭೂಕಂಪವು ಸಂಭವಿಸುತ್ತೆ. ಹಾಗಾದರೆ ಭೂಕಂಪ ವಲಯಗಳು ಅಂತ ಕಂಡುಬರ್ತವೆ. ಭಾರತ ದೇಶದಲ್ಲಿ ಭೂಕಂಪವನ್ನು ಐದು ವಲಯಗಳಾಗಿ ಗುರುತಿಸಿದವೆ. ಎಷ್ಟು ವಲಯಗಳು? ಐದು ವರ್ಗ ವಲಯಗಳಾಗಿ ಗುರುತು ಮಾಡಿದ್ದೀವಿ. ನೆಕ್ಸ್ಟ್ ಈ ಭೂಕಂಪಗಳನ್ನು ಅಳತೆ ಮಾಡಲು ಒಂದು ಸಾಧನ ಇರ್ತೈತಿ. ಆ ಸಾಧನವನ್ನು ನಾವು ಸಿಸ್ಮೋಗ್ರಾಫ್ ಅಂತ ಕರಿತೀವಿ. ಏನಂತ ಕರಿತೀವಿ? ಸಿಸ್ಮೋಗ್ರಾಫ್. ಆ ಭೂಕಂಪನದ ಸಾಧನ ಇದೆಯಲ್ಲ, ಅದು ಏನನ್ನು ಅಳತೆ ಮಾಡುತ್ತೆ ಅಂದರೆ ಭೂಕಂಪನದ ತೀವ್ರತೆಯನ್ನು ಅಳತೆ ಮಾಡುತ್ತೆ. ಆ ತೀವ್ರತೆಯನ್ನು ಯಾವ ಮಾನದಲ್ಲಿ ಅಳತೆ ಮಾಡ್ತೀವಿ ಮಾಡ್ತೀವಿ ಅಂದರೆ ರಿಕ್ಟರ್ ಮಾನದಲ್ಲಿ, ರಿಕ್ಟರ್ ಮಾನದಲ್ಲಿ ಅಳತೆ ಮಾಡ್ತೀವಿ. ಅಂದರೆ ಇಲ್ಲಿ ನೋಡ್ಬೋದು ನೀವು, ಒಂದು ಸಕ್ಕರೆಯನ್ನು ತೊಗೊಳ್ತಾ ಇದ್ದೀರ ಅಂದರೆ ಈ ಸಕ್ಕರೆಯನ್ನು ಯಾವುದರಲ್ಲಿ ತೂಕ ಮಾಡ್ತಾರೆ? ತಕ್ಕಡಿಯಲ್ಲಿ ತೂಕ ಮಾಡ್ತಾರೆ. ತಕ್ಕಡಿ ಎಂಬ ಮಾಪನದಲ್ಲಿ ಕಿಲೋಗ್ರಾಮ್ ಎಂಬ ಮಾನ, ತಕ್ಕಡಿ ಎಂಬ ಮಾಪನ, ಕಿಲೋಗ್ರಾಮ್ ಎಂಬ ಮಾನ. ಅಂದರೆ ನಾವು ತೂಕವನ್ನು ಸಕ್ಕರೆ ಅಥವಾ ಬೆಲ್ಲ ಗಿಲ್ಲ ತೊಗೊಂಡಾಗ ನಾವು ಎದರಲ್ಲಿ ತೂಕ ಮಾಡ್ತೀವಿ? ಅಲ್ಲಿ ತಕ್ಕಡಿಯಲ್ಲಿ ತೂಕ ಮಾಡ್ತೀವಿ. ತಕ್ಕಡಿ ಅನ್ನೋದು ಒಂದು ಮಾಪನ, ಕಿಲೋಗ್ರಾಮ್ ಅನ್ನೋದು ಒಂದು ಮಾನ. ಅದೇ ರೀತಿಯಾಗಿ ಭೂಕಂಪವನ್ನು ನಾವು ಸಿಸ್ಮೋಗ್ರಾಮ್ ಸಿಸ್ಮೋಗ್ರಾಫ್ ಎಂಬ ಮಾಪನದಲ್ಲಿ ರಿಕ್ಟರ್ ಎಂಬ ಮಾನದಲ್ಲಿ ಅಳತೆ ಮಾಡ್ತೀವಿ. ಗೊತ್ತಾಯ್ತಾ? ನೆಕ್ಸ್ಟ್ ಅತಂತ್ರ ವಿನಾಶಕಾರಿ, ಅತಂತ್ರ ಅಲ್ಲಿದು ಅತ್ಯಂತ ಆಗಬೇಕಾಗಿತ್ತು. ಅತ್ಯಂತ ವಿನಾಶಕಾರಿ ಭೂಕಂಪನ ರಿಕ್ಟರ್ ಮಾನಪ್ಪ ಅಂದರೆ ಏಳಕ್ಕಿಂತ ಹೆಚ್ಚು ಇರೋದು. ರಿಕ್ಟರ್ ಮಾನ ಎಷ್ಟಿರೋದು? ಏಳಕ್ಕಿಂತ ಹೆಚ್ಚು ರಿಕ್ಟರ್ ಮಾನ ಇತ್ತಪ್ಪ ಅಂದರೆ ಅದು ಅತ್ಯಂತ ವಿನಾಶಕಾರಿ ಭೂಕಂಪನ ಆಗಿದೆ. ನೆಕ್ಸ್ಟ್ ಭುಜ್ ಮತ್ತು ಕಾಶ್ಮೀರದಲ್ಲಿ ಸಂಭವಿಸಿದ ಭೂಕಂಪನದ ಅಳತೆ ಎಷ್ಟಿರುತ್ತಪ್ಪ ಅಂದರೆ ಏಳು ಪಾಯಿಂಟ್ ಐದಕ್ಕಿಂತ ಹೆಚ್ಚು ರಿಕ್ಟರ್ ಮಾನ ಹೊಂದಿತ್ತು.
ಭೂಕಂಪನವನ್ನು ಅಳತೆ ಮಾಡುವಂಥ ಮಾಪನ ಯಾವುದಂದರೆ ಸಿಸ್ಮೋಗ್ರಾಫ್. ನಾನು ಆಗಲೇ ಹೇಳಿದೆ ಸಿಸ್ಮೋಗ್ರಾಫ್. ಭೂಕಂಪನದ ಕುರಿತು ಅಧ್ಯಯನ ಮಾಡುವಂಥ ಶಾಸ್ತ್ರವನ್ನು ನಾವು ಭೂಕಂಪನ ಶಾಸ್ತ್ರ ಅಥವಾ ಸಿಸ್ಮೋಲಾಜಿ ಅಂತೇಳಿ ಕರಿತೀವಿ. ಇದು ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಸಿಸ್ಮೋಲಾಜಿ ಯಾವುದರ ಕುರಿತು ಅಧ್ಯಯನ ಮಾಡೋದು? ಭೂಕಂಪನದ ಕುರಿತು ಅಧ್ಯಯನ ಮಾಡೋದು. ಸಿಸ್ಮೋಗ್ರಾಫ್ ಎಂಬ ಮಾಪನ ಯಾವುದನ್ನು ಅಳತೆ ಮಾಡುತ್ತೆ? ಭೂಕಂಪನವನ್ನು ಅಳತೆ ಮಾಡುತ್ತೆ. ಭೂಕಂಪನದ ತೀವ್ರತೆಯನ್ನು ಅಳತೆ ಮಾಡುವಂಥ ಮಾನ ಯಾವುದು ಅಂತ ಏನಾದರೂ ಪ್ರಶ್ನೆ ಕೇಳಿದರೆ ರಿಕ್ಟರ್ ಮಾನ ಅಂತ ಆನ್ಸರ್ ಮಾಡಬೇಕಾಗುತ್ತೆ. ಮತ್ತು ನಮ್ಮ ಭಾರತ ದೇಶದಲ್ಲಿ ಎಷ್ಟು ಭೂಕಂಪನ ವಲಯಗಳಿವೆ ಅಂತ ಏನಾದರೂ ಪ್ರಶ್ನೆ ಕೇಳಿದರೆ ಒಟ್ಟು ಐದು ಭೂಕಂಪನ ವಲಯಗಳಿವೆ. ಹಾಗಾದರೆ ಅತಿ ಹೆಚ್ಚು ಭೂಕಂಪನ ಸಂಭವಿಸುವಂಥ ವಲಯ ಯಾವುದಂತ ಪ್ರಶ್ನೆ ಕೇಳಿದರೆ ಐದನೇ ವಲಯ ಅತಿ ಹೆಚ್ಚು ಭೂಕಂಪನವನ್ನು ಭೂಕಂಪ ಸಂಭವಿಸುವ ವಲಯವಾಗಿದೆ. ಅದರ ಜೊತೆಗೆ ನೆಕ್ಸ್ಟ್ ಭೂಕಂಪನದ ಅತ್ಯಂತ ತೀವ್ರತೆಯ ಅಥವಾ ಅತ್ಯಂತ ಅಪಾಯ ಹಾನಿಯನ್ನು ಉಂಟು ಮಾಡುವಂಥ ರಿಕ್ಟರ್ ಮಾನ ಎಷ್ಟು ಅಂತ ಕೇಳಿದರೆ ಏಳಕ್ಕಿಂತ ಹೆಚ್ಚು ರಿಕ್ಟರ್ ಮಾನ. ಹೌದಾ? ಇವೆಲ್ಲ ಪ್ರಶ್ನೆಗಳು ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಲಾಗಿದೆ, ನೀವು ಇವುಗಳನ್ನು ನೋಟ್ ಮಾಡ್ಕೋಬೋದು. ನೆಕ್ಸ್ಟ್, ಕಂಪನವು ಭೂಮಿಯ ಮೇಲ್ಮೈಯಲ್ಲಿ ಅಲೆಗಳನ್ನು ಉಂಟು ಮಾಡುತ್ತೆ. ಭೂಮಿಯ ಕಂಪನ ಏನು ಮಾಡುತ್ತೆ? ಭೂ ಮೇಲ್ಮೈಯಲ್ಲಿ ಅಲೆಗಳನ್ನು ಉಂಟು ಮಾಡುತ್ತೆ. ಈ ಅಲೆಗಳನ್ನು ಭೂಕಂಪ ಅಲೆಗಳಂತೆ ಕರಿತೀವಿ, ಭೂಕಂಪ ಅಲೆಗಳಂತೆ ಕರಿತೀವಿ. ನೆಕ್ಸ್ಟ್, ಭೂಕಂಪಗಳಿಂದ ಯಾವ ರೀತಿ ರಕ್ಷಣೆ ಪಡಿಬೇಕಪ್ಪ ಅಂದರೆ ಭೂಕಂಪ ವಲಯದಲ್ಲಿ ಕಟ್ಟಡಗಳನ್ನು ಭಾರೀ ಕಂಪನಗಳನ್ನು ತಡೆದುಕೊಳ್ಳುವಂಥ ರೀತಿಯಲ್ಲಿ ವಿನ್ಯಾಸಗೊಳಿಸಿರಬೇಕು. ಅಂದರೆ ಅಲ್ಲಿ ಭೂಕಂಪ ವಲಯದಲ್ಲಿ ನೀವೇನಾದರೂ ಮನೆ ಕಟ್ತಾ ಇದ್ದೀರಪ್ಪ ಅಂದರೆ ಅವು ಆ ಮನೆ ಯಾವ ರೀತಿ ಇರಬೇಕು? ಭೂಮಿಯ ಕಂಪನ ಆಗ್ತೈತಲ್ಲ, ಭೂಕಂಪ ಆಗ್ತೈತಲ್ಲ, ಅದನ್ನು ಅದು ತಡೆದುಕೊಳ್ಳುವಂಥ ರೀತಿ ನೀವೇನು ಮಾಡಿರಬೇಕು, ಮನೆಯ ವಿನ್ಯಾಸವನ್ನು ಗೊಳಿಸಿರ್ಬೇಕು. ಈ ಮತ್ತು ಈ ರೀತಿಯಾಗಿ ಕಟ್ಟಡವನ್ನು ಕಟ್ಟಲು ಅಂದರೆ ಭೂಕಂಪ ವಲಯಗಳಲ್ಲಿ ಕಟ್ಟಡವನ್ನು ಕಟ್ಟಲು ಕಂಪನ ನಿರೋಧಕ ಮನೆಗಳನ್ನು ನಿರ್ಮಿಸುವುದು ಹೇಗೆ ಎಂಬ ಬಗ್ಗೆ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದವರು ಯಾರಪ್ಪ ಅಂದರೆ ಕೇಂದ್ರೀಯ ಕಟ್ಟಡ ಸಂಶೋಧನಾ ಕೇಂದ್ರ. ಕೇಂದ್ರೀಯ ಕಟ್ಟಡ ಸಂಶೋಧನಾ ಕೇಂದ್ರವು ಏನು ಮಾಡಿದೆ ಇತ್ತೀಚೆಗೆ ಕಂಪನ ನಿರೋಧಕ ಮನೆಗಳನ್ನು ನಿರ್ಮಿಸುವುದು ಹೇಗೆ ಎಂಬುದರ ಬಗ್ಗೆ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದೆ. ಹಾಗಾದರೆ ಕೇಂದ್ರೀಯ ಕಟ್ಟಡ ಸಂಶೋಧನಾ ಕೇಂದ್ರ ಎಲ್ಲಿ ಕಂಡು ಬರ್ತೈತಪ್ಪ ಅಂದರೆ ರೂರ್ಕಿಯಲ್ಲಿ ಕಂಡು ಬರ್ತೈತಿ. ಎಲ್ಲಿ? ರೂರ್ಕಿ. ಇದು ಇಂಪಾರ್ಟೆಂಟ್ ಆಗುತ್ತೆ. ಕೇಂದ್ರೀಯ ಕಟ್ಟಡ ಸಂಶೋಧನಾ ಕೇಂದ್ರ ಕಂಡುಬರುವುದು ರೂರ್ಕಿಯಲ್ಲಿ. ಬೈ ಚಾನ್ಸ್ ನೀವೇನಾದರೂ ಮನೆಯಲ್ಲಿದ್ದರಪ್ಪ ಅಂದರೆ ಆವಾಗ ಭೂಕಂಪ ಸಂಭವಿಸಿತ್ತಪ್ಪ ಅಂದರೆ ಏನು ಮಾಡಬೇಕು ಮುನ್ನೆಚ್ಚರಿಕಾ ಕ್ರಮವಾಗಿ ಅಥವಾ ನಿಮ್ಮ ಸುರಕ್ಷತೆಗೋಸ್ಕರ ಏನು ಮಾಡಬೇಕಪ್ಪ ಅಂದರೆ ಕಂಪನ ನಿಲ್ಲುವವರೆಗೆ ಮೇಜಿನ ಅಡಿಯಲ್ಲಿ ಆಶ್ರಯ ಪಡೆಯಿರಿ. ಮನೆ ಏನಾದ್ರು ಮನೆಯ ಒಳಗೆ ಏನಾದರೂ ಮೇಜಿತ್ತಪ್ಪ ಅಂದರೆ ಕಂಪನ ನಿಲ್ಲುವವರೆಗೆ ನೀವೇನು ಮಾಡಬೇಕು, ಮನೆಯ ಮೇಜಿನ ಮನೆಯೊಳಗೆ ಇರುವಂಥ ಮೇಜಿನ ಅಡಿಯಲ್ಲಿ ಆಶ್ರಯವನ್ನು ಪಡಿಬೇಕು. ಯಾಕಪ್ಪ ಅಂದರೆ ಭೂಕಂಪನದ ಸಮಯದಲ್ಲಿ ಮನೆಯಲ್ಲಿ ನೇ ಹಾಕಿರುವಂಥ ಸಾಮಾನುಗಳು ಬೀಳ್ಬೋದು. ಅದು ಬೈ ಚಾನ್ಸ್ ನಿಮ್ಮ ತಲೆ ಮೇಲೆ ಎಲ್ಲಾದರೂ ಬಿತ್ತಪ್ಪ ಅಂದರೆ ನಿಮಗೆ ಸಾವು ಸಂಭವಿಸುವಂಥ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ನೀವೇನು ಮಾಡಬೇಕು, ಮೇಜಿನ ಅಡಿಯಲ್ಲಿ ಆಶ್ರಯವನ್ನು ಪಡಿಬೇಕಾಗತ್ತೆ. ನೆಕ್ಸ್ಟ್, ನಿಮ್ಮ ಮೇಲೆ ಬೀಳಬಹುದಾದ ಎತ್ತರವಾದ ಮತ್ತು ಭಾರವಾದ ವಸ್ತುಗಳಿಂದ ದೂರವಿರಿ. ನಿಮ್ಮ ಮೇಲೆ ಬೀಳಬಹುದಾದಂಥ ಎತ್ತರವಾದ ಮತ್ತು ಭಾರವಾದ ವಸ್ತುಗಳಿಂದ ನೀವೇನಿರ್ಬೇಕಂತೆ, ದೂರ ಇರಬೇಕಂತೆ.
ಅದರ ಜೊತೆಗೆ ನೀವೇನಾದರೂ ಭೂಕಂಪನದ ಸಮಯದಲ್ಲಿ ಮನೆಯಿಂದ ಹೊರಗಿದ್ರಪ್ಪ ಅಂದರೆ ಏನು ಮಾಡಬೇಕಂದ್ರೆ ಕಟ್ಟಡಗಳು, ಮರಗಳು ಅಥವಾ ಮೇಲಿನ ವಿದ್ಯುತ್ ತಂತಿಗಳಿಂದ ದೂರದಲ್ಲಿರಬೇಕು. ಕಾರು ಅಥವಾ ಬಸ್ನಲ್ಲಿದ್ರಪ್ಪ ಅಂದರೆ ನೀವೇನು ಮಾಡಬೇಕು? ಹೊರಗೆ ಬರಬಾರ್ದಂತೆ. ಚಾಲಕನಿಗೆ ನಿಧಾನವಾಗಿ ಯಾವುದೇ ಅಡಚಣೆಗಳಿಲ್ಲದ ಸ್ಥಳಕ್ಕೆ ಚಲಿಸಲು ತಿಳಿಸಿ ಮತ್ತು ಕಂಪನ ನಿಲ್ಲುವವರೆಗೂ ಹೊರಬರಬೇಡಿ. ನೀವೇನಾದರೂ ಕಾರ್ನಾಗ ಅಥವಾ ಬಸ್ನಾಗ ಚಲನೆ ಮಾಡ್ತಾಯಿದ್ರಿ ಅಥವಾ ಚಲಿಸ್ತಾ ಇದ್ರಪ್ಪ ಅಂದರೆ ನೀವು ಹೊರಬರಬೇಡ್ರಿ. ಅಲ್ಲಿಂದ ಚಾಲಕನಿಗೆ ಏನು ಹೇಳಬೇಕು? ಯಾವುದೇ ಅಡಚಣೆ ಇಲ್ಲದ ಅಂದರೆ ಮರಗಿಡ ಮರಗಿಡಗಳು ಇರಬಾರ್ದು, ಮತ್ತು ನೆಕ್ಸ್ಟ್ ಕಟ್ಟಡಗಳು ಇರಬಾರ್ದು. ಅಂಥ ಬಯಲು ಪ್ರದೇಶದಲ್ಲಿ ಕಾರನ್ನು ಚಲಾಯಿಸಲು ಚಾಲಕನಿಗೆ ಹೇಳಿ. ನೆಕ್ಸ್ಟ್ ಕಂಪನ ನಿಲ್ಲುವವರೆಗೂ ನೀವೇನು ಮಾಡಬೇಡಿ, ಬಸ್ಸು ಅಥವಾ ಕಾರಿನಿಂದ ಹೊರಗಡೆ ಬರಬೇಡಿ. ಇದು ಏನಪ್ಪ ಅಂದರೆ ಭೂಕಂಪನ ಸಮಯದಲ್ಲಿ ನೀವು ತೆಗೆದುಕೊಳ್ಳಬೇಕಂತ ಸುರಕ್ಷತಾ ಕ್ರಮವಾಗಿದೆ. ಇದಿಷ್ಟೇನಾಗಿತ್ತಪ್ಪ ಅಂದರೆ ಕೆಲವು ನೈಸರ್ಗಿಕ ವಿದ್ಯಮಾನಗಳು ಎನ್ನುವಂಥ ಪಾಠದ ಮೇಲೆ ಕ್ಲಾಸ್ ಆಗಿತ್ತು. ಇದೇ ರೀತಿಯ ಇನ್ನಿತರ ಕ್ಲಾಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.